ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಮೊದಲನೇದಾಗಿ ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ತುಂಬ ದಿನದಿಂದ ಸರಿಯಾಗಿ ವೀಡಿಯೋನೇ ಮಾಡೋಕ್ಕಾಗ್ತಿರ್ಲಿಲ್ಲ, ಏನೇನೋ ಪ್ರಾಬ್ಲಮ್ಮು, ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ನಾನು ವೀಡಿಯೋಸ್ ಮಾಡೋಕ್ಕೆ ತುಂಬ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ. ನಿಮ್ಮೆಲ್ರಿಗೂ ತುಂಬ ಬೇಜಾರಾಗಿದೆ ಅಂತ ಗೊತ್ತು, ನನಗೂ ತುಂಬಾ ಬೇಜಾರಾಗಿದೆ ವೀಡಿಯೋ ಮಾಡದೇ ಇರೋದಕ್ಕೆ. ಆದರೆ ಏನು ಮಾಡೋದು, ಸಾಧ್ಯ ಆಗಲೇ ಇಲ್ಲ. ಇವಾಗ ಏನು ತೊಂದರೆ ಇಲ್ಲ, ನಾಳೆಯಿಂದ ಕರೆಕ್ಟಾಗಿ ವೀಡಿಯೋ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಪ್ರತಿದಿನ ನಾಲ್ಕು ನಾಲ್ಕು ವೀಡಿಯೋ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಮತ್ತೆ ಯಾವ ತೊಂದರೆನೂ ಬರದೇ ಇದ್ದರೆ ಸಾಕು. ಕರೆಕ್ಟಾಗಿ ವೀಡಿಯೋ ಹಾಕ್ತೀನಿ ಅಂದ್ಬಿಟ್ಟು ಹಾಕ್ತೇ ಇದ್ರು ಬೇಜಾರು. ಆ ದೇವರಲ್ಲಿ ಬೇಡ್ಕೋತೀನಿ, ಯಾವ ತೊಂದರೆನೂ ಆಗದೇ ಇದ್ದರೆ ಸಾಕು ಅಂತ. ನಿಮ್ಗೆ ಅದನ್ನ ಹೇಳೋಕ್ಕೆ ಬಂದೆ, ನಾಳೆಯಿಂದ ಕರೆಕ್ಟಾಗಿ ನಾಲ್ಕು ವೀಡಿಯೋ ಪ್ರತಿದಿನ ಹಾಕ್ತೀನಿ. ಮೊದಲನೇ ವೀಡಿಯೋ ಬೆಳಗ್ಗೆ ಹತ್ತು ಗಂಟೆಗೆ ಬರುತ್ತೆ, ಎರಡನೇ ವೀಡಿಯೋ ಮಧ್ಯಾಹ್ನ ಹನ್ನೆರಡು ಗಂಟೆಗೊಂದು, ಇನ್ನು ಮೂರನೇದು ಎರಡು ಗಂಟೆಗೊಂದು, ಇನ್ನು ನಾಲ್ಕನೇ ವೀಡಿಯೋ ನಾಲ್ಕು ಗಂಟೆಗೊಂದು. ಸದ್ಯಕ್ಕೆ ಡೈಲಿ ನಾಲ್ಕು ವೀಡಿಯೋ ಹಾಕ್ತೀನಿ. ಸಾಧ್ಯ ಆದರೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಐದು ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ, ನೋಡೋಣ. ಒಟ್ನಲ್ಲಿ ಕರೆಕ್ಟಾಗಿ ನಾಳೆಯಿಂದ ನಾಲ್ಕು ವೀಡಿಯೋ, ಬೆಳಗ್ಗೆ ಹತ್ತು ಗಂಟೆಗೊಂದು, ಹನ್ನೆರಡು ಗಂಟೆಗೊಂದು, ಎರಡು ಗಂಟೆಗೊಂದು ಮತ್ತು ನಾಲ್ಕು ಗಂಟೆಗೊಂದು. ದಯವಿಟ್ಟು ಇಷ್ಟು ದಿನ ಗ್ಯಾಪ್ ಕೊಟ್ಟರು ತುಂಬ ಸಪೋರ್ಟ್ ಮಾಡಿ ನೋಡ್ತಾ ಇದ್ದೀರಾ. ಮುಂದೆನೂ ಅಷ್ಟೇ ವೀಡಿಯೋಸ್ ನೋಡಿ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ಖಂಡಿತವಾಗ್ಲೂ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಸರಿಯಾಗಿ ಇಷ್ಟು ದಿನ ವೀಡಿಯೋ ಹಾಕದೇ ಇರೋದಕ್ಕೆ ನಿಮ್ಮೆಲ್ರಿಗೂ ಸಾರಿ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದೆ ಪ್ರತಿದಿನ ನಾಲ್ಕು ವೀಡಿಯೋ ಬರುತ್ತೆ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಆಮೇಲೆ ಯಾರ್ದಾದ್ರೂ ಬರ್ಡೇ ಇದ್ದರೆ, ಏನಾದರೂ ಸ್ಪೆಷಲ್ ಡೇ ಇದ್ದರೆ ಒಂದಿನ ಮುಂಚೆಯಾಗೆ ಕಮೆಂಟ್ ಮಾಡಿ, ವಿಡಿಯೋ ಕೊನೆಯಲ್ಲಿ ಅವ್ರಿಗೆ ವಿಶ್ ಮಾಡೋಣ, ವಿಶ್ ಮಾಡ್ತೀನಿ, ಓಕೆನಾ? ಸರಿ, ಇವಾಗ ವಿಡಿಯೋ ಶುರು ಮಾಡೋಣ. ನಮ್ಮ ಕವಿತನ ಮದುವೆ ತಯಾರಿ ನಡೀತದೆ. ಪಾಪ ನನ್ನ ಮಗನೂ ಇರಬೇಕಲ್ವಾ, ಏನೋ ತಪ್ಪು ಮಾಡ್ಬಿಟ್ಟವನೆ ಹಂಗಂತ ಹಂಗೆ ಸುಮ್ಮನಿರೋಕ್ಕಾಗುತ್ತಾ? ಅವರಪ್ಪನೂ ಅಷ್ಟೇ ಫೋನ್ ಮಾಡಿ ಕರಿಯಂದವನೆ, ಫೋನ್ ಮಾಡ್ತೀನಿ. ಏನು ಮಾಡೋದು, ಮಗನ ಬಿಟ್ಕೊಡಕ್ಕಾಯ್ತದ? ಸೊಸೆ ಕಂಡ್ರೆ ನಂಗೆ ಇಷ್ಟ ಇಲ್ಲ, ಆದರೆ ಮಗನಿಗೋಸ್ಕರ ಫೋನ್ ಮಾಡಿ ಕರಿತೀನಿ ಇಬ್ಬರನ್ನೂ. ಸರಿ, ವಿಡಿಯೋ ಶುರು ಮಾಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲವ ನಿಮ್ಮವ್ವ ಕಾಣ್ತಾನೆ ಇಲ್ಲ? ಮನ್ಗದೆ ಕನತ್ಕೆ ಮನ್ಗಿದದು ಏಕೆ? ಮಂಡಿ ನೋವು ಮಂಡಿ ನೋವು ಅಂತಿತ್ತು. ಇಲ್ಲೇ ಆಸ್ಪತ್ರೆ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊ ಬಂದೆ, ಮಾತ್ರೆ ಕುಡಿದ್ಬಿಟ್ಟು ಮನ್ಗದೆ. ವಾ, ಹ್ಞೂ, ಹಂಗೆ ಹೊಸ ಯಾವಾಗಲೂ ಮಂಡಿ ನೋವು. ಇನ್ನೇನು ವಯಸ್ಸಾದ್ಮೇಲೆ ಹಂಗೆ ತಾನೆ. ನಮ್ಮೂರಲ್ಲಿ ಡಾಕ್ಟ್ರು ಚೆನ್ನಾಗಿ ನೋಡ್ತಾವ್ರೆ. ಹೋದ್ ಸತಿನೂ ಹಂಗೆ ಇದು ಒಂದು ಇತ್ತ ಕೊರ್ಸದಲ್ಲೇನೋ ಹಂಗೆ ಮಂಡಿ ನೋವು ಅಂತಿದ್ಲು. ಆಗ ಒಂದು ಇಂಜೆಕ್ಷನ್ ಹಾಕೊಟ್ಟಿದ್ದ ಒಯ್ಯ ಮಾತ್ರ, ಇದುವರೆಗೂ ಮಂಡಿ ನೋವೇ ಬಂದಿತ್ತಿಲ್ಲ, ಈಗ ಯಾಕೋ ಜಾಸ್ತಿ ಆಗ್ಬಿಟ್ಟಿದಂತೆ. ಅದಕ್ಕೆ ಕರ್ಕೊಂಡು ಹೋಗಿದೆ. ಊಟ ಮಾಡ್ಕೊಂಡು ಮಾತಾಡ್ಕೊಂಡ್ಬಿಟ್ಟು ಮನ್ಗದೆ. ಹ್ಞೂ ಸರಿ ಸರಿ. ಊಟ ಮಾಡಿದ್ರದಕ್ಕೆ ನೀವು? ಹ್ಞೂ ಮಾಡಿದ್ನಲ್ಲ, ಮಾಡಿದೆ. ಕವಿತಾ ಇಕ್ಕೊಟ್ಟಿದ್ಲು, ಮಾಡಿದೆ. ನೀವು ಮಾಡಿ ಬನ್ನಿ ಅತ್ತೆ ಊಟ. ಹ್ಞೂ ಮಾಡ್ತೀನವ. ಸರಿ, ಸತೀಸಂಗೆ ಫೋನ್ ಮಾಡ್ತೀನಿ, ಬರೇ ಕೇಳ್ತೀನಿ ಬಲ ಮದುವೆ ಅದೇ ಕವಿತಂದು ಅಂತ. ಉಂಕಂದು ಮಾಡವ, ಅಯ್ಯೋ ಮಾಡು, ಏನು ಯಾರ ಮನೇಲೂ ನಡಿಬಾರ್ದೇನು ನಡೆದಿಲ್ಲ, ಮಾಡ್ತಾರಿ. ಹ್ಞೂ ಅದೇ, ಅದಕ್ಕೆ ಮಾಡ್ತೀನಿ ರೀ. ಮಾಡಿ ಮಾಡಿ ಅತ್ತೆ. ಎಲ್ಲನೂ ಎತ್ಕೊಳ್ರಿ.
ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ಯಾ?
ಹ್ಞೂ ರೀ, ಎಲ್ಲ ಪ್ಯಾಕ್ ಮಾಡೀನಿ. ಓನರ್ ಆಂಟಿಗೆ ಹೇಳಿದ್ರಾ?
ಹ್ಞೂ ಹೇಳಿದ್ದೀನಿ. ಮನೆ ಖಾಲಿ ಮಾಡ್ತೀವಿ ಆಂಟಿ ಅಂದೆ. ಆಯಿತು ಖಾಲಿ ಮಾಡಪ್ಪ ಒಳ್ಳೇದು ಅಂದರು ಗೊತ್ತಾ. ನನಗೆ ಬೇಜಾರಾಗೋಯ್ತು.
ಅಯ್ಯೋ ಬಿಡಿ, ಆ ಆಂಟಿ ಹಂಗೇನೆ ಅಲ್ವೇನ್ರಿ. ಸರಿ ಸರಿ, ಹೊರಡೋಣ.
ಹ್ಞೂ ಒಂದ್ಸಲ ಎಲ್ಲ ಚೆಕ್ ಮಾಡು, ಎಲ್ಲ ತಗೊಂಡು ಬಾ ಅಂತ.
ಹ್ಞೂ ನೋಡ್ತೀನಿ.
ಬೇಜಾರಾಗ್ತೈತೆ. ರೀ, ನೀವು ಫೋನ್ ಮಾಡಕತ್ತೈತಿ ನೋಡಿ ಯಾರಂತ.
ಹಾಂ, ಅಮ್ಮ ಫೋನ್ ಮಾಡ್ತೈತೆ.
ಯಾರ್ರೀ? ನಿಮ್ಮಮ್ಮನ?
ಹೌದು ಸೋನಾ, ನಮ್ಮಮ್ಮನೇ ಫೋನ್ ಮಾಡ್ತೈತೆ.
ಹೌದೇನ್ರಿ? ಮಾತಾಡ್ರಿ ಮಾತಾಡ್ರಿ.
ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡಿತ್ತು, ನಮ್ಮಮ್ಮನೇ ಫೋನ್ ಮಾಡ್ತೈತೆ.
ಮೊದ್ಲು ಎತ್ ಮಾತಾಡ್ರಿ, ಏನ್ ಕೇಳಿ.
ಹಾಂ ಹಾಂ ಹಲೋ ಹಲೋ ಹೇಳಮ್ಮ, ಹೆಂಗಿದ್ದಿ?
ಹಲೋ
ಚೆನ್ನಾಗಿದ್ಯಾ?
ಹ್ಞೂ, ಹೆಂಗೋ ಇವಿ ಕಣಪ್ಪ. ಒಂದು ಫೋನ್ ಮಾಡಿದ್ದಿಲ್ಲ ನೀನು? ಎಷ್ಟು ಜಂಬ ನೋಡು ನಿನ್ಗೆ, ಮಾಡೋದೆಲ್ಲ ಮಾಡ್ಬಿಟ್ಟು ಒಂದು ಫೋನ್ ಮಾಡ್ದಂಗಿದ್ದಿ ನೋಡು.
ಏ ಹಂಗಲ್ಲ ಕಣಮ್ಮ, ನೀನು ಬೈತಿದ್ದಲ್ಲ ಮಾಡಬೇಡ ಹಂಗೆ ಹಿಂಗೆ ಅಂತ. ನಾನು ಸುಮಾರು ದಿನ ಮಾಡ್ನಿಲ್ವ ಹೇಳು? ಮಾಡ್ನೇ ಬೇಡ ಅಂದಲ್ಲ, ಅದಕ್ಕೆ ಸುಮ್ಮನಾದೆ. ಚೆನ್ನಾಗಿದೆಯಾ?
ಹಾಂ ಚೆನ್ನಾಗೀನಿ, ನೀನು?
ಹ್ಞೂ, ನಾನು ಚೆನ್ನಾಗಿವ್ನಿ. ಅಪ್ಪ ಎಲ್ಲರೂ ಹೆಂಗಿದ್ದಾರೆ?
ಚೆನ್ನಾಗವ್ರೆ.
ಹಂಗಂತೂ ನೀನು ಫೋನ್ ಮಾಡಿದ್ದು ಖುಷಿ ಆಯಿತು ಕಣಮ್ಮ, ಹೆಂಗೋ ಮಾಡ್ದಲ್ಲ ಬಿಡು.
ನೀನಪ್ಪ, ನೀನಾರು ಮಾಡಕ್ಕಿಲ್ಲ, ನಾವಾರು ಮಾಡ್ಬೇಡ್ವಾ? ಎಲ್ಲಿದ್ದಿ?
ಮೈಸೂರಲ್ಲಿ ಇವನಿ ಕಣಮ್ಮ.
ಓ, ಅಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡಿದ್ದೀರಾ?
ಹ್ಞೂ ಹ್ಞೂ ನಾನು ಅವಳು ಇಬ್ಬರು ಕೆಲ್ಸಕ್ಕೆ ಹೋಯ್ತಾವಿ.
ಹ್ಞೂ ಸರಿ ಸರಿ, ಹೆಂಗೋ ಚೆನ್ನಾಗಿರಪ್ಪ.
ಇನ್ನೇನಮ್ಮ ಸಮಾಚಾರ? ಇದ್ದಕ್ಕಿದ್ದಂಗೆ ಫೋನ್ ಮಾಡಿಬಿಟ್ಟಿದ್ಯಲ್ಲ?
ಯಾಕಪ್ಪ ಮಾಡ್ಬೇಡ್ದಾ? ನೀನಾರು ನಮ್ಮ ಅವ್ವ ಹೆಂಗಿದ್ದಳು ಏನು ಅಂತ ವಿಚಾರಿಸಾಕಿಲ್ಲ, ನಮ್ಗೆ ಆದಿಲ್ಲ ನೀನು.
ಏ ನೀನೇ ಮಾಡಬೇಡ ಅಂದಲ್ಲಮ್ಮ, ಅದಕ್ಕೆ ಸುಮ್ಮನೆ ಅದೇ, ಇನ್ಯಾಕೆ ಬೇಜಾರು ನಿನ್ಗುವೆ ಅಂತ.
ಓಹೋ, ಹಂಗಂದ ತಕ್ಷಣ ಸುಮ್ಮನೆ ಆಗ್ಬಿಟ್ಟೆ. ಆಯ್ತು ಬಿಡಪ್ಪ, ನಮ್ದು ಹೆಂಗಾರು ಆಗ್ಲಿ, ನೀವು ಚೆನ್ನಾಗಿರಿ. ಕೆಲ್ಸಕ್ಕೆ ಹೋಗಿಲ್ವಾ ಇವತ್ತು?
ಹಾಂ ಹಾಂ ಇಲ್ಲ ಇಲ್ಲ, ಹೋಗಿಲ್ಲ ಇವತ್ತು, ರಜೆ ಹಾಕಿದೆ.
ಹ್ಞೂ ಸರಿ ಸರಿ. ಇನ್ನೇನಪ್ಪ ಸಮಾಚಾರ?
ಹ್ಞೂ ಹೇಳ್ಬೇಕಮ್ಮ ನೀನೇ.
ಹ್ಞೂ ಅದೇ ಕಲ, ಕವಿತಂಗೆ ಮದುವೆ ಫಿಕ್ಸ್ ಆಗದೆ.
ಓ, ಮದುವೆ ಫಿಕ್ಸ್ ಆಯಿತಾ? ಯಾವಾಗ ಮದುವೆ?
ಮುಂದಿನ ತಿಂಗಳಿಗೆ, ಇನ್ನೊಂದು ತಿಂಗಳು ಅದೇ. ಬಾ ನೀನುವೇ.
ಏನಮ್ಮ ಮನೆ ಕರಿತಾಯಿದ್ದಿ? ನಿಜವಾಗ್ಲೂ ಕರಿತಾ ಇದೆಯಾ? ತಮಾಷೆ ಮಾಡ್ತಾ ಇದೆಯೋ?
ಯಾಕ್ಲ ತಮಾಷೆ ಮಾಡನೆ, ಬನ್ನಿ ಊರಿಗೆ ಇಬ್ರುವೆ.
ಅಮ್ಮ ನಿಜ ನಿಜ ಕರಿತಾ ಇದೆಯಾ? ಅಪ್ಪ ಅಪ್ಪ ಬೈಕಿಲ್ವಾ? ಬಂದರೆ ಕತ್ತರ್ಸಾಕ್ತೀನಿ ಕತ್ತರ್ಸಾಕ್ತೀನಿ ಅಂತಿತ್ತಲ್ಲ.
ಅಯ್ಯೋ ಅವತ್ತೇನೋ ಕೋಪ್ತಲ್ಲ ಹಂಗಂತು, ಅವತ್ತಿದ್ದಂಗೆ ಇದ್ದಾನ. ಅವನೇ ಹೇಳ್ದ ಫೋನ್ ಮಾಡಿ ಕರಿ ಅಂತ.
ಆ ಅಪ್ಪನೂ ಹಂಗಂತ?
ಉಂಕಂತೆ ಬಂದ್ಬಿಡಿ, ಬನ್ನಿ ನಾಳಿಕೆಯ. ಇಲ್ಲಿ ಕವಿತನ ಮದ್ವೆ ಅಂತ ಎಲ್ಲರೂ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿವಿ. ನೀ ಇಲ್ದರೆ ನಮಗೆ ಬೇಜಾರಲ್ವಪ್ಪ, ಎಷ್ಟೇ ಆದರೂ ಮಕ್ಳಲ್ವಾ, ಏನೇ ಮಾಡಿದ್ರು ಏನು ತಪ್ಪು ಮಾಡಿದ್ರು ಕ್ಷಮಿಸ್ಬೇಕಲ್ವಾ. ಆಗಿದ್ದಾಯ್ತು ಬಾಪ ನಾಳಿಕೆ. ಕವಿತನೂ ಅಷ್ಟೇ ಏನು ಹಿಂಸೆ ಮಾಡ್ತಿದ್ಲು, ಕರಿಯತ್ತೆ ಕರಿಯತ್ತೆ ಅಂತ. ನಮ್ಮ ಅಪ್ಪನೂ ಫೋನ್ ಮಾಡಿ ಕರಿ ಅಂದಾನೆಕಂತೆ, ಬನ್ನಿ ನಾಳಿಕೆ.
ಅಯ್ಯೋ ಅಮ್ಮ, ನೀನು ಕರೆಯೋದೇಚ ನಾನು ಬರೋದೇಚ, ನೀನು ಕರೀಲಿ ಅಂತಲೇ ಕಾಯ್ತಾಯಿದ್ದೆ.
ಕಳ್ಳನ ಮಗನೇ. ಹ್ಞೂ ಬಾ ಆಯಿತು. ಅವಳು ಅವಳೇನು ಮಾಡ್ತಿದ್ದಾಳು?
ಇಲ್ಲೇ ಅವಳೆ, ಕೊಡೋಣ ಮಾತಾಡಿಯಾ?
ಹ್ಞೂ ಸರಿ ಸರಿ, ಬನ್ನಿ ನಾಳಿಕೆ.
ಸರಿ ಅಮ್ಮ, ಬರ್ತೀವಿ ಬಿಡು.
ಹ್ಞೂ ಸರಿ, ಇನ್ನೇನಪ್ಪ?
ಹುಡುಗ ಯಾವೂರು?
ಬೆಂಗಳೂರು ಕಲ. ಹೆಂಗೋ ನೀನು ಮದುವೆ ಆಗದೆ ಬಿಡುಟ್ ಹೋಗಿದ್ದು ಒಳ್ಳೇದೇ ಆಯ್ತು ಬಿಡು. ಕವಿತಂಗೆ ಒಳ್ಳೆ ಮನೆ ಒಳ್ಳೆ ಹುಡುಗನೇ ಸಿಕ್ಕದೆ.
ಹೇ
ಹ್ಞೂ
ಸರಿ ಸರಿ ಆಯಿತು, ಹೆಂಗೋ ಚೆನ್ನಾಗಿರ್ಲಿ ಬಿಡು, ಒಳ್ಳೆ ಹುಡುಗಿ.
ಸರಿ ಆಯಿತು, ಬನ್ನಿ ಮಾತಾಡೋಕಾಯ್ತದ ಬಾ ಇಲ್ಲಯ್ಯ.
ಸರಿ ಅಮ್ಮ ಬರ್ತೀವಿ. ಹ್ಞೂ ಅಪ್ಪ ಬಾ ಅನ್ನೋದೇ ತಾನೇ, ಆಮೇಲೆ ಅಲ್ಲೋಗಿ ಬಂದ್ಬಿಟ್ಟು ಬೋದ್ಗಿದ್ದದು ಅಂತ.
ಬೈಲಿ ಬಿಡ್ಲಾ, ಬೈಸ್ಕೋ. ಅಪ್ಪ ಅದನ್ನು ಬೈದೆ ಇನ್ನೇನು ಮಾಡೋಣ ನೀನು ಮಾಡಿರೋ ಕೆಲ್ಸಕ್ಕೆ?
ಹಂಗಲ್ಲ ಕಣಮ್ಮ.
ಏ, ಇಲ್ಲ ಕಣ್ ಬಾ, ನಿಮ್ಮ ಅಪ್ಪನೇ ಹೇಳ್ದಕ್ಕಂತ ಫೋನ್ ಮಾಡಿ ಕರಿ ಅಂತ ನಾನೇ ಕರಿತಿದ್ದೆ, ಬನ್ನಿ.
ಹ್ಞೂ ಸರಿ ಅಮ್ಮ, ಆಯಿತು.
ಹಾಂ ಮಡ್ಗನಾ?
ಹಾಂ ಸರಿ ಸರಿ ಅಮ್ಮ, ಆಯಿತು, ಬರ್ತೀನಿ ಬಿಡು.
ಹಾಂ ಸರಿಯಪ್ಪ.
ಸೋನಾ, ನಮ್ಮಮ್ಮ ಮನೆ ಕರಿತೈತೆ ನಮ್ಮಿಬ್ರು.
ಹ್ಞೂ ರೀ, ನಾನು ಕೇಳಿಸ್ಕೊಂಡೆ.
ಅದೇ ನಾನು ಕೊಟ್ಟು ಮದುವೆ ಮಾಡಬೇಕು ಅನ್ಕೊಂಡಿದ್ರಲ್ಲ, ಆ ಹುಡುಗಿ ಮದುವೆ ಅಂತೆ, ಅದಕ್ಕೆ ಇಬ್ಬರು ಬನ್ನಿ ಅಂತ ಕರಿತಾವ್ರೆ.
ಹೆಂಗೋ ಒಳ್ಳೇದಾತು ಬಿಡ್ರಿ, ಅತ್ತಿನೇ ಫೋನ್ ಮಾಡಿ ಕರೆದ್ರಲ್ಲ, ನಂಗಂತೂ ಭಾಳ ಖುಷಿ ಆಯ್ತು. ನಿಮ್ಮ ಮುಖದಲ್ಲೇ ನೋಡ್ರಿ ಎಂತ ಖುಷಿ ಐತೆ ಅಂತ.
ಹೌದು, ನನಗೂ ತುಂಬಾ ಖುಷಿ ಆಯಿತು. ಈಗ ಏನು ಮಾಡೋಣ, ಡೈರೆಕ್ಟ್ ನಮ್ಮೂರಿಗೆ ಹೋಗ್ಬಿಡೋಣ.
ಅಯ್ಯೋ ಬ್ಯಾಡ್ರಿ, ಅವ್ರು ಇಲ್ಲೇ ಇರಿ ಅಂತ ಕರ್ದಿಲ್ವಲ್ಲ, ಮದ್ವೆಗೆ ಬನ್ನಿ ಅಂತ ತಾನೇ ಕರೆದಿದ್ದು. ಈ ಸಾಮಾನೆಲ್ಲ ತಗೊಂಡು ಹೋಗಕ್ಕಾಗ್ತದ ಹೇಳಿ? ಮೊದಲು ನಮ್ಮ ಮನೆಯಾಗ ಹೋಗಿ ಎಲ್ಲ ಸಾಮಾನು ಇಟ್ಟು ನಾಳೆ ಹೋಗೋಣ ನಿಮ್ಮ ಮನೆಗೆ.
ಹಂಗಂತ್ಯಾ? ಅದು ಸರಿನೇ. ಫಸ್ಟು ಮದುವೆಗೆ ಹೋಗೋಣ, ಆಮೇಲೆ ಏನು ಹೇಳ್ತಾರೆ ನೋಡೋಣ ಅಲ್ವಾ?
ಹ್ಞೂ ರೀ, ಮೊದಲು ಎಲ್ಲ ತಗೊಂಡೋಗಿ ಅಮ್ಮನ ಮನೇಲಿ ಇಟ್ಟು ಆಮೇಲೆ ನಿಮ್ಮ ಮನೆಗೆ ಹೋಗಣ್ರಿ.
ಹಾಂ ಸರಿ ಸರಿ ಆಯಿತು, ಹಾಗೆ ಮಾಡೋಣ. ನನಗಂತೂ ತುಂಬ ಖುಷಿ ಆಯಿತು.
ಹ್ಞೂ ರೀ, ನಂಗೆ ಭಾಳ ಖುಷಿ ಆಯಿತು. ಅತ್ತಿ ಮಾವ ನಮ್ಮಲ್ಲಿ ಕೋಪ ಮರ್ತು ಮನೆ ಕರಿತಿದ್ದೀರಲ್ಲ, ನನಗಂತೂ ಖುಷಿ ಆಯಿತು. ಇಷ್ಟು ಬೇಗ ಕರಿತಾರ ಅಂತ ನಾನು ಅನ್ಕೊಂಡಿರ್ಲಿಲ್ರಿ.
ನಾನು ಅಷ್ಟೇ, ಹಂಗೂ ಎಲ್ಲ ಒಳ್ಳೇದಾಯ್ತಲ್ಲ, ನಮ್ಮೇಲೆ ಕೋಪ ಕಮ್ಮಿ ಆಗಿದೆ ಅವ್ರಿಗೆ ಅನಿಸುತ್ತೆ.
ಮದುವೆ ಇನ್ನೂ ಒಂದು ತಿಂಗಳು ಅಂತ ಅಂದರು, ಈಗಲೇ ನಾಳೆನೇ ಬನ್ನಿ ಅಂತಾರಲ್ಲ.
ಅಯ್ಯೋ ಇರಲಿ ಬಿಡು, ಅವ್ರು ಕರೆದಾಗ ಹೋಗ್ಬೇಕಲ್ವಾ. ನಾನು ನಮ್ಮ ಅಪ್ಪ ಅಮ್ಮ ನನ್ನ ಯಾವಾಗ ಕರೀತಾರೋ ಅಂತ ಕಾಯ್ತಾ ಇದ್ದೆ. ಮದುವೆಗೆ ಅಂತ ಏನಿಲ್ಲ, ನಮ್ಮ ಅಮ್ಮ ಕರೀತಾವ್ರಲ್ಲ, ಕರೆದಾಗಲೇ ಹೋಗಬೇಕು. ಏನಂತೀಯ? ನೋಡೋಣ, ಹೋಗೋಣ, ಅಲ್ಲಿ ಏನಾಗುತ್ತೆ ಆಮೇಲೆ ನೋಡೋಣ. ನಲ್ಲಿ ಸಾಮಾನೆಲ್ಲ ತಗೊಂಡೋಗಿ ನಿಮ್ಮ ಮನೇಲಿ ಇಟ್ಬಿಟ್ಟು ಆಮೇಲೆ ಹೊರಡೋಣ, ನಾಳೆನೇ ಹೋಗ್ಬಿಡೋಣ, ಓಕೆನಾ?
ಹ್ಞೂ ರೀ, ಆತ್ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.